ಮುಖ್ಯವಾಗಿ ಹೆಂಡತಿ ಪಾತ್ರವನ್ನು ಪೋಷಿಸುವಂತ ಸ್ತ್ರೀ ಆನಂದವಾಗಿದ್ದರೆ ನೀವು ಆಲೋಚನೆ ಮಾಡಿ ಗಮನಿಸಿ, ಆ ಕುಟುಂಬ ತುಂಬಾ ಚೆನ್ನಾಗಿರುತ್ತೆ, ಆನಂದವಾಗಿ ಆರೋಗ್ಯಕರವಾಗಿ ತುಂಬಾ ಚೆನ್ನಾಗಿರುತ್ತೆ. ಕೇವಲ ಆ ಒಬ್ಬ ಸ್ತ್ರೀ ಮಾತ್ರ ಆನಂದವಾಗಿದ್ದರೆ, ಆರೋಗ್ಯಕರವಾಗಿದ್ದರೆ, ಮನಸ್ಸು ಪ್ರಶಾಂತವಾಗಿದ್ದರೆ ಆ ಕುಟುಂಬ ಎಲ್ಲವೂ ಕೂಡ ಪ್ರಶಾಂತವಾಗಿರುತ್ತೆ ಪ್ರಿಯರೇ. ಆದ್ರೆ ಈ ದಿನ ಪ್ರಸ್ತುತ ಪ್ರಪಂಚದಲ್ಲಿ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಮನಸ್ಸುಗಳನ್ನ ನಾವು ಕಲಹ ಮಾಡಿಕೊಂಡು ಮನಸ್ಸಿನಲ್ಲಿ ನೋವೊಂದು ಗೊಂದಲ, ನೋವು, ಬಾಧೆ ಇವುಗಳಿಂದ ನಾವು ಒಳಗೊಳಗೆ ಒಳರೋಗಿಗಳಾಗಿ ಕುಟುಂಬವೆಲ್ಲವನ್ನು ರೋಗಕ್ಕೆ ಇದ್ ಮಾಡ್ತಾ ಇದ್ದೇವೆ. ಇದೆಲ್ಲ ಅಂತೀರಾ? ಒಂದು ಕುಟುಂಬದಲ್ಲಿ ಸ್ತ್ರೀ ಚೆನ್ನಾಗಿರ್ಬೇಕು, ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿ, ಮುಖ್ಯವಾಗಿ ಗಂಡ ಹೆಂಡತಿ ಪ್ರಿಯರೇ, ಗಂಡ ಹೆಂಡತಿ ಅನ್ನುವವರು ಅವರು ಸಮಾಧಾನದಿಂದ ಆನಂದವಾಗಿದ್ದರೆ ನೀವು ಆಲೋಚನೆ ಮಾಡಿ ಗಮನಿಸಿ, ಆ ಕುಟುಂಬ ಎಲ್ಲವೂ ಶಾಂತಿಕರವಾಗಿ.